ಯಾವ ಒಟ್ಟಿಗೆ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದ ವತಿಯಿಂದ
ನೀವು ಭಾಳ ಅಡ್ಡ ಹೇಗಡ್ರಿ,
ವತಿಯಿಂದ
ಎರಡನೇ ಸಂದಿನ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡು
ಮುಂದೆ ಭಾಳ ಬರಬೇಡ್ರಿ.
ಸಮರ್ಪಿಸಿಕೊಂಡು
ಧ್ಯಾನಿಯಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗ ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ ಜ್ಞಾನಿಗಳನ್ನು ಮಾತ?
ಚಾರ್ ಆದ್ಮಿ ಮೇ ಬಾತಾ ಕರೆ ತೋ ಕೋನಿ ಜೂಟ ನೈ ಕನಾ,
ಇದ್ರಾಗ ಒಂದ್ ಸ್ವಲ್ಪ ಕನ್ನಡದ ಮೇ ಬೋಲು.
ಏಕ ಜಾಗ ಪಕಡ್ಕೋ ಬೇಟೆ ತೋ ಕೋನಿ ಊಟ ನೈ ಕನಾ, ಖಾನಾ ಖಾಯೆ ತೋ ಪೇಟ ಕೂಟ ನೈ ಪಕಡ್ನ.
ಹಿಂಗಂದ್ರೆ ಏನ್ರಿಪ್ಪ? ಹೌದಾ?
ಅದಕ್ಕ ಇವತ್ತಿನ ದಿವಸ ಈ ಸ್ಟೇಜ್ ಮ್ಯಾಲ ವೇದಿಕೆ ಮೇಲೆ ನಿಂತು ಮಾತಾಡಬೇಕಾಗಿದ್ರ, ನಾಲ್ಕು ಮಾತು ಮಾತಾಡಬೇಕಾಗಿದ್ರ ಆ ಮಾತ ಯಾರು ಸುಳ್ಳು ಅಂದಿರಬಾರ್ದು, ಗೊಳ್ಳ ಅಂದಿರಬಾರ್ದು, ಮಾತಿಗೆ ಕಲಂಕ ಹತ್ತಿರಬಾರ್ದು, ಮಾತಿಗೆ ಭಂಗ ಹತ್ತಿರಬಾರ್ದು, ಮಾತು ಯಾರು ಲೋಪ ಅಂದಿರಬಾರ್ದು, ಮಾತು ದೋಷ ಅಂದಿರಬಾರ್ದು.
ಹೌದ್. ಏನಾಗ್ಬೇಕ್ರಿಪ್ಪ? ಹೌದ್ ಹೌದ್. ಹೌದು, ಮಾತಿಗೆ ಬೆಕ್ಕ ಹತ್ತಿರಬಾರ್ದು.
ಅಂತದೇ ಮಾತು ಮಾತಾಡತ್ ಹೇಳ್ಯಾರ ಅವ್ರು.
ಹೇಳ್ಯಾರಿಪ್ಪ ಜ್ಞಾನಿಗಳನ್ನು ಮಾತಾ.
ಏಕ ಜಾಗ ಪಕಡ್ಕೋ ಬೇಟೆ ತೋ ಕೋನಿ ಊಟ ನೈಕನ ಅಂತ ಹೇಳಿದ್ರ, ಈಗ ಜಾಗದ ಮ್ಯಾಲ ಕೂತಿದ್ರ ಆ ಜಾಗದಂದ ನಮಗೆ ಯಾರು ಹೇಳಂದಿರಬಾರ್ದು, ಸರಿ ಅಂದಿರಬಾರ್ದು, ಹೋಗಂದಿರಬಾರ್ದು.
ಹಿಂಗಂದ್ರೆ ಏನ್ರಿಪ್ಪ? ಹೌದ, ಅದೇ ಅಂತ ಜಾಗ ರೀಪ.
ಎಂತದ ಜಾಗಪ್ಪ ಅಂತ ಕೇಳಿದ್ರ, ಯೋಗಿನಾದ ಮೋಕ್ಷಿದೇಶ್ವರ ಗುರುಗೌರಿ ಸೋಮಲಿಂಗ ಬೀರದೇವರ ಮಾಳಿಂಗರಾಯ ಮಡ್ಡಿಸಿದ್ದ ದುರ್ಗಮ್ಮ ತಾಯಿ ಅಟ್ಟೆ ಮೂರು ಫೂಟ್ ಜಾಗದ ಮೇಲೆ ಸಣ್ಣ ಗುಡಿ ಕಟ್ಟಿಕೊಂಡು ಸಣ್ಣ ಬಾಗಿಲ ಹಚ್ಚಿಕೊಂಡು ಹೆಂಗ ಅಜರಾಮರವಾಗಿ ಕೂತಾರಲ್ಲ, ಅವ್ರಿಗೆ ಯಾರು ಬಂದವ್ರಿಗೆ ಹೇಳತ್ತಾರೋ ಏನು ಸರಿ ಹತ್ತಾರೋ ಏನು ಹೋಗತ್ತಾರ, ಯಾರು ಅನ್ನೋದಿಲ್ಲ.
ಹೌದ. ತಾಯಿ ಹತ್ತುಕೊಂಡು ಹೌದಾ? ಯಾರು ಹೇಳುದಿಲ್ರಿಪ್ಪ.
ಅಣ್ಣವ್ರ ಕೆಳಗೆ ಕೂತ್ಬಿಡ್ರಿ.
ಹೌದು,
ಅಂತದೇ ಜಾಗ ಹಿಡಿದುಕೊಂಡ್ರು ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ.
ಖಾನ ಕಾಯತೋ ಪೇಟ ಕೂಟ ನೈ ಪಕಣ ಅಂತ ಹೇಳಿದ್ರ, ಹೊಟ್ಟೆಗೆ ನಾವು ಊಟ ಮಾಡ್ಬೇಕಾಗಿದ್ರ ಹತವಾಗಿ ಹಿತವಾಗಿ ಮಿತವಾಗಿ ನಾವು ಊಟ ಮಾಡಿದ್ರ ಒಂದು ಪಚನ ಕ್ರಿಯೆ ಆಗ್ತದ.
ಹಿಂಗಂದ್ರೆ ಏನ್ರಿಪ್ಪ? ಏನಾಗ್ತದ್ರಿಪ್ಪ?
ಇವತ್ತಿನ ದಿವಸ ಇಲ್ಲಿ ಜ್ಞಾನದ ಊಟ ಮಾಡ್ಬೇಕಾಗಿದೆ, ಜ್ಞಾನದ ಊಟ.
ಹೌದು, ಫುಲ್ ಧ್ಯಾನದ ಊಟ, ಹತ್ಯಾನ ಊಟ ಇಲ್ಲ ಈಗ.
ಬೌದ್ಧ ಸುಕೃತಿ ಧೋಳಿ ಮುಣುನ ವಿಠಲಾವಡಿ ವಿಠಲಾವಡಿ ಅಂತ ಹೇಳ್ಯಾರ ಮಾತ.
ಹಿಂಗಂದ್ರೆ ಏನ್ರಿಪ್ಪ?
ಅದಕ್ಕೆ ಹೇಳ್ತಾರ, ಅದ್ಮೇಕು ಅದ್ಮೇ ಮಿಲೆ ತೋ ದೋ ಬಾತ, ಕುತ್ತೆ ಕೋ ಕುತ್ತೆ ಮಿಲೆ ತೋ ದೋ ದಾತ, ಗದೆ ಕೋ ಗದೆ ಮಿಲೆ ತೋ ದೋ ಲಾತ ಅಂತ ಹೇಳ್ಯಾರ ಅವ್ರು.
ಏನ್ ಹೇಳ್ತಾರಿಪ್ಪ? ಹೌದಾ? ಹೌದ ಹೌದಾ? ಹಿಂಗಂದ್ರೆ ಏನ್ರಿಪ್ಪ ಕನ್ನಡದಾಗ?
ಶಾಣ್ಯಾರ ಶಾಣ್ಯಾರ ಕೂಡಿದ್ರಂದ್ರ ಅಲ್ಲಿ ನನ್ನ ಕಡೆ ಮಳಿ ಬೇಳೆ ಹ್ಯಾಂಗ, ನಿನ್ನ ಕಡೆ ಮಳಿ ಬೇಳೆ ಹ್ಯಾಂಗ ಅಂತಕ್ಕಂಥ ಅನುವರ್ತನವಿನ ಮಾತ ಶಾಣ್ಯಾರ ಶಾಣ್ಯಾರ ಕೂಡದಕ್ರ ಅಲ್ಲಿ ಮಾಡ್ತಾರ.
ಹೌದಾ? ಹೌದ, ಮಾಡ್ತಾವ್ರಿಪ್ಪ ಮಾತಾ.
ಇನ್ನ ನಾಯಿಗೆ ನಾಯಿ ಕೂಡಿದ್ರ
ಏನಾಗ್ತಿರಿಪ್ಪ? ಓಣ್ಯ ನಾಯಿ ತಂದಿ ಓಣ್ಯ ಬಿಟ್ರೆ?
ಇವನ ಎರಡು ವರ್ಷ ತುಳಿದಿ.
ಹೌದಾ?
ಇವತ್ತಿನ ದಿವಸ ಹೊನವಾಡ ಗ್ರಾಮದೊಳಗ ಹೊನವಾಡ ಗ್ರಾಮದೊಳಗ ಅಚ್ಚಿ ಕಡೆ ಓಡ್ಯಾನ ನಾಯಿ ಜರ್ಕತ್ತ ಇಚ್ಚಿ ಕಡೆ ಬತ್ತಪ್ಪ ಅಂತಂದ್ರ
ಹೌದಾ? ಹೌದ. ಏನಾಯ್ತ್ರಪ್ಪ ನಾಯಿ ಪರಿಸ್ಥಿತಿ ಅವಾಗ?
ಅದೇನೋ ವಾಪಸ್ ಹೊಳ್ಳು ಹಂಗೆ ಹೋಗ್ತದ, ಹೆಣ ಹೋಗ್ತದ ಗೊತ್ತಾಗಂಗಿಲ್ಲ.
ಗೊತ್ತಾಗಲ್ರಿಪ್ಪ.
ಕತ್ತೆಗೆ ಕತ್ತೆ ಕೂಡಿದ್ರೆ ಯಾವಾರ ಹೆಂಗ ಆಗ್ತದ?
ಹೆಂಗಾತ್ರಿಪ್ಪ? ಕತ್ತಿ ಕತ್ತಿ ಕೂಡ್ರೆ
ಎರಡು ಲತ್ತಿ ಬೀಳ್ತಾವ ಕರೆ ಸುಖ ಅಂತಕ್ಕಂಥದ್ದು
ಹತ್ತು ಸಿಂಧು.
ಸಿಗುದಿಲ್ಲ.
ಹೌದ್ ಹೌದ್ ಹೌದ್
ಇರ್ಲಿ, ಅದಕ್ಕ ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಏನ್ ಹೇಳ್ಯಾರಪ್ಪ ಅಂತಂದ್ರ, ವಿಚಾರ ಮಾಡ್ರಿ ಕಬೀರದಾಸ.
ಹೌದ. ಹಾ ರೀ.
ಕಾಶಿ ಪಟ್ಟಣದೊಳಗೆ ಕಬೀರ ತೀರ್ಕೊಂಡಿದ್ದ.
ಏರ್ಕೊಂಡಿದ್ದ.
ಈ ಕಡೆ ಹಿಂದೂ ಧರ್ಮದವರು ಕೂಡಿರು, ಮುಸ್ಲಿಂ ಧರ್ಮದವರು ಕೂಡಿರು.
ಕೂಡಿರಿಪ್ಪ.
ಕಬೀರ್ನ ಹೆಣ ಅಡ್ಡ ಬಿದ್ದಿತ್ತು.
ಹೌದಾ?
ಇಸ್ಲಾಂ ಧರ್ಮದವ್ರು ಅಂತಾರ, ನಮ್ಮ ಧರ್ಮದಾಗ ಹುಟ್ಟ್ಯಾನ ಕಬೀರ, ನಮ್ಮ ಪದ್ಧತಿಯಲ್ಲಿ ಮಣ್ಣು ಕೊಡ್ತೇವೆ ಅಂತ ಇಸ್ಲಾಂ ಧರ್ಮದವ್ರು ಅಂತೀರು.
ಏನತ್ತಾರಿಪ್ಪ? ಹೌದಾ? ಅವರು ಇವ್ರು ಏನಂತೀರಿಪ್ಪ?
ಹಿಂದೂ ಧರ್ಮದವ್ರು ಹೆಚ್ಚು ಕಡೆ ಕೂಡ್ಯಾರ.
ಏನಂದ್ರಿಪ್ಪ?
ಇವ್ರಂತಾರ, ನಮ್ಮ ಗುರುವಿನ ಕೈಲಿ ಉಪದೇಶ ತಗೊಂಡನ ಕಬೀರ, ನಮ್ಮ ಪದ್ಧತಿ ಪ್ರಕಾರ ನಮ್ಮ ಅಂತ ಸಂಸ್ಕಾರ ನಾವು ಮಾಡ್ತೇವೆ ಅಂತ ಹೇಳಿ ಹಿಂದೂ ಧರ್ಮದವ್ರು ಅಂತಾರ.
ಹೌದ್. ಹೌದ್. ಹೌದಾ?
ಎರಡೂ ಪಾರ್ಟಿ ಕಾಲ ನಿಂತದ, ಕಬೀರ್ನ ಹೆಣ ಆಟ ಬಿದ್ದದ.
ಏನಾತ್ರಿಪ್ಪ?
ನೋಡಿ ಅಂತ ಮಾತದ.
ಹೌದ್ರಿ.
ಕಬೀರ್ನ ಹೆಣ ಆಟ ಬಿದ್ದದ.
ಹೌದ್.
ಅವಾಗ ಸತ್ತ ಕಬೀರ ಎದ್ದು ಕೂತು ಒಂದು ಮಾತು ಹೇಳ್ತಾನ ಎರಡೂ ಪಾರ್ಟಿ.
ಏನ್ ಹೇಳ್ತಾರಪ್ಪ ಎರಡು ಪಾರ್ಟಿಗೆ ಮಾತ?
ಏನ್ ಹೇಳ್ತಾನ?
ಏನ್ ಹೇಳ್ತಾರೆ?
ಚಿಕ್ಕರ ಮತ್ತ ಕರ ಬಂದು ಕಲ್ಮುಖದಾಕಿ ಹಾತ್ ಮೇ ಹೈ ಲಿಖನೆ ವಾಲಾ ಲಿಖ ಗಯೆ ಕಬೀರ್ ಅಪ್ನ ಸಾಥ್ ಹೈ.
ಕನ್ನಡ ಮೇ ಬೋಲೋ, ಕನ್ನಡ ಮೇ ಬೋಲೋ, ಸಚ್ಚಿ ಕನ್ನಡ ಮೇ ಬೋಲೋ.
ಯಾಕೆ ಕಳತ್ನ
नाही, आम्हाला कळत नाही, मराठी शाळा शिकला नाही.
ಇರ್ಲಿ.
ಹೌದ್.
ಅದಕ್ಕ ಯಾಕ ಹೇಳ್ತೀರೋ, ಬೆನ್ನ ಮಸಿ ಭಗವಂತನ ಕೈಯಾಗದ.
ಹೌದ್. ಯಾಕ್ರಿಪ್ಪ? ಹೌದಾ ಹೌದಾ.
ಹಣಿಬಾರ ಬರದು ಹೋಗ್ಯಾನ.
ಹೌದಾ?
ನನ್ನ ಭೋಗದಾಗ ನನ್ನ ಪ್ರಾರಬ್ಧದಾಗ ಇದ್ದಂಗ ಆಗ್ತದ.
ಇದ್ದಂಗ ಆಗ್ತದ.
ಸುಮ್ಮನೆ ಯಾಕೆ ಕಚ್ಚಾಡ್ತಿ? ಎರಡು ಪಾರ್ಟಿ ಎದ್ದು ಹೋರಿ ಅಂತ ಹೇಳಿ ಕಬೀರ್ ಹ್ಯಾಂಗ ಮುಕ್ಕೊಂಡಿದ್ರ ಹಂಗೆ ಮುಕ್ಕೊಂಡೆ ಬಿಟ್ಟ.
ಹೌದ.
ಎರಡೂ ಪಾರ್ಟಿ ಕಬೀರ್ನ ಮಾತು ಕೇಳಿ ಮ್ಯಾಲಿನ ಬಿಳಿ ಅರಿವಿ ತೆಗೆದು ನೋಡ್ತಾರ, ಕಬೀರ್ನ ಹೆಣ ಇಲ್ಲ, ಹೂವಿನ ಢಿಕ್ಕಿ ಬಿದ್ದಿತ್ತಲ್ಲಿ.
ಏನ್ ಮಾಡ? ಹೌದು ಹೌದು, ಸತ್ಯದ ಮಾತು.
ಇರ್ಲಿ.
ಹೌದ್.
ಅದಕ್ಕ ಇನ್ನೊಂದು ಮಾತು ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಇನ್ನೊಂದು ಮಾತ?
ಅದಕ್ಕೆ ಹೇಳ್ತಾರ, ಮನೆಗಲಾಕೊಂದು ಮಂಚು ಬೇಕು, ಕಳಸ ಮಾಡಕ್ ಕಂಚು ಬೇಕು, ರೊಟ್ಟಿ ಮಾಡಕ್ ಹಂಚು ಬೇಕು, ಹಿಟ್ಟು ನಾದಾಕ ಮನೆ ಮುಂದೊಂದು ನಾಯಿ ಬೇಕು, ದೇವ್ರಿಗೊಂದು ಕಾಯಿ ಬೇಕು, ಮನ್ಯಾಗ ಬೇಕು ತಾಯಿ ಬೇಕು, ಬುದ್ಧಿ ಹೇಳಾಕ, ಮಾತಾಡ್ಲಕ್ಕ ಬಂಟು ಬೇಕ, ಹಾಡ್ಲಕ್ಕ ಕಟ್ಟು ಬೇಕ, ಮುಂದೆ ಕೂತರು ಸೊಂಟ ಬೇಕು, ಹಾಡ್ಕಿ ಕೇಳಕ್ಕ.
ಹೌದ್. ಹಿಟ್ಟನಾದಾಕ. ಬುದ್ಧಿ ಹೇಳಾಕ, ಬಡಬಡ. ಗೊತ್ತ ಕಡ ಕಡ ಕುಂದ್ರಲಾಕ.
ಏ ಇರ್ಲಿ, ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗುದು ಬೇಡ.
ಹೌದ್. ವಜ್ಜ ಹಾಕಬಾರ್ದ್ರಿಪ್ಪ.
ಚರ್ಚಣ ಬಾಜಾರದಾಗ ಒಬ್ಬ ಎಮ್ಮಿ ತಂದಿದ್ ಮಾರ್ಲಕ್.
ಯಾರಿಪ್ಪ? ಹೌದು, ಬಟ್ಟೆ ಎಮ್ಮಿ ತಂದು.
ಏನಂತ ಹೋಗಿ ಹೋದ ತೋಳಕ್ಕ
ಹೌದು, ನನ್ನ ಅಂತ ಬಟ್ಟೆ ಎಮ್ಮಿ ತೋಲಕ್ ಹೋಗಿದ್ರಿಪ್ಪ.
ತೋಳಕ್ ಹೋದ. ಏ ಏನಕ್ಕಾಗಿ ತೋಲೆ ತೋಳಕ್ ಹೋದ.
ಹೌದ್ ಹೌದ್. ಈ ಲೆಕ್ಕ ಆಗಿದ್ದು ಎಮ್ಮಿರಿಪ್ಪ. ಹೌದ್.
ಮಾಲಕಂದ, ನಾನು ಎಮ್ಮಿ ಕುಡುದಲ್ಲ ಬೇಡ್ರಿ.
ಏನಂದ್ರಿಪ್ಪ ಮಾಲಕ? ಹೌದ್. ಬೇಡ್ರಿ.
ಅವಾಗ ತೋಳವ ಏನಂದ, ಚೊಲೋದ ಎಮ್ಮಿ ಚೊಲೋದಂದ ಮಾಲಕ.
ಏನಂದ್ರಿಪ್ಪ ತೋಳವ? ಹೌದು. ಹೌದು.
ನೋಡಿ ಎಲ್ಲಿ ನೋಡ್ತಿ, ಕಾಲು ನೋಡು, ಬಾಲ ನೋಡು, ಕೋಡು ನೋಡು, ತಲಿ ನೋಡು, ಏನು ನೋಡ್ತಿ ನೋಡು, ಎಮ್ಮಿನ ಕೊಡವದಿನಂದವ ಅಂದವ ತೋಳವ.
ಹೌದು. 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 ಹೌದು.
ಎಲ್ಲಾ ನೋಡಿದ್ ಬರೋಬರಿ ಓಕೆ ಅದ.
ಹೌದು.
ನಿನ್ನ ಕಾಲು ನೋಡ್ತೀನಿ, ಬಾಲ ನೋಡ್ತೀನಿ, ಎಲ್ಲಾ ನೋಡ್ತೀನಿ ಹೋಗದ.
ಮುಂದೆ ಏನು ಬತ್ರಿಪ್ಪ?
ಎಂತಲ ಹೆಂಗದ ಹೇಳಕ ಅಂತ ಕೇಳದವ.
ಅವಾಗ ಏನ್ ಹೇಳಿದ್ರಿಪ್ಪ ಎಮ್ಮಿ ಮಾಲಕ?
ಕೊಡವ ಏನ್ ಅನ್ಬೇಕ್ರಿ, ಅದನ್ನೊಂದು ಬಿಟ್ಟು ಬೇಡ ಅಂದವ.
ಏನಂದ್ರಿಪ್ಪ? ಹಾ, ಗೊಟ್ಟ ಐತಿ ಅದು ಎಮ್ಮಿ.
ಅದಕ್ಕ ಯಾವಾರ ಇಲ್ಲಿ ಹಿಂಗ ನಡ್ದದ, ಬೇಕಾದಂತ ಎಮ್ಮೆ ಧಾಡಿಸಿ ಅದ.
ಹೌದ. ಹ್ಯಾಂಗ ನಡ್ದರಿಪ್ಪ? ಸರಿ, ಹಿಂಡ್ಲಕ್ ಕಡಿಮೆ ಅದ.
ಏಯ್ ಮಳೆಗಾಲ ಹೆಚ್ಚಾಗ್ಯದ, ಹುಲ್ಲು ಬಹಳ ಆಗ್ಯದ, ಎಮ್ಮೆ ತಿಂದು ಗಾವ್ ಆಗ್ಯದ.
ಓ ತೊಗರಿ ಹೂ ಎಲ್ಲ ಜಾಡ್ಸ್ಯಾವ. ಹೌದ್.
ಅದಕ್ಕ ಬೇಕಾದಟ್ಟು ಎಮ್ಮೆ ಗಾವದ ಖರೆ
ಹಲೋ,
ಹಿಂಡ ಹಾಲು ಕಡಿಮೆ ಆಯ್ತು, ಕರು ಕಾಮ ಹೈ.
ಕ್ಯಾನ್ಸಲ್ ಆಗಿಲ್ಲ, ಹಾಲಿಲ್ಲ
ಗೊಡ್ಡವು
ಇರ್ಲಿ.
ಹೌದ್.
ಅದಕ್ಕೆ ಹೆಂಗಾಗ್ತದೆ ಯಾವಾರ?
ಹ್ಯಾಂಗ್ರಿಪ್ಪ ಯಾವಾರ?
ಹೈನಿಗೆ ಬೀಳ್ತಾವ ಮನೆಗೆ
ಮಾತಾಡೋ ಮಾತ ಮಿದುವಾಗಿರ್ಬೇಕು, ಮಾತ ಮತ್ವಾಗಿರ್ಬೇಕು, ಮಾತ ಜತನಾಗಿರ್ಬೇಕು, ಮಾತ ರತ್ನಾಗಿರ್ಬೇಕು.
ಹೌದು ಹೌದು
ಮಾತಿನಿಂದ ಘಾತ ಆಗಬಾರ್ದು.
ಹೌದು
ಮಾತ್ ಹಂಗ ಮಾತಾಡ್ಬೇಕು.
ಹೌದು.
ಇರ್ಲಿ, ವಿಷಯ ಕಡೆ ಬರ್ನು.
ಇರ್ಲಿ. ಹೌದ್ರಿಪ್ಪ.
ಸರ್ಜೋಡಿ ಕಲಾವಂತರಿಗೆ
ಏನು ಕೇಳಿದ್ರಿಪ್ಪ?
ಪ್ರಪ್ರಥಮದಲ್ಲಿ ಬಂದು ಒಂದು ಮಾತು ಕೇಳಿವರಿಗೆ
ಬಂದು ಹೌದು
ಮಂದಿ ಕೇಳ ನಾನು ಅದು
ಆ ದೈವಕ್ಕೆ ಅಪ್ಪಡೆ ತಗೊಂಡು ನಾವು ಕೇಳಿವಿ, ಅದು ಅವರ ಮಾತಿಗೋಸ್ಕರವಾಗಿ ನಾವು ಕೇಳಿವಿ.
ಕೇಳಿವಿ. ಹೌದು.
ಏನ್ ಕೇಳಿವಿ ಅಂದ್ರ,
ಏನ್ ಕೇಳಿರಿಪ್ಪ?
ಇಲ್ಲಿ ಹೊನವಾಡ ಗ್ರಾಮದೊಳಗ ಮಡ್ಡಿ ಸಿದ್ಧ ಹಾನ ಅದಾನ, ಅವನೇ ಉಣ್ತೀರಪ್ಪ, ಮತ್ತ ಅವನೇ ಹಾಡ್ತೀರಿ, ಅವನೇ ಚಾಕ್ರಿ ಮಾಡ್ತೀರಿ, ಚಾಕ್ರಿ ಉಂಡು ಚಾಕ್ರಿ ಮಾಡ್ತೀರಿ, ಜೆ ಪಿ ಬೋರ್ಡು ಅವನೇ ಕಟ್ಟಿರಿ, ಕೂತ್ರು ನಿತ್ರು ಅವನ ನಾಮೇ ಹೊಗಳ್ತೀರಿ ಹೊಗಳ್ತೀರಿ ಅಂದ ಬಳಕ ಆ ಮಡ್ಡಿ ಸಿದ್ದೇಶ್ವರನ ತಾಯಿ ಯಾರು, ತಂದೆ ಯಾರು, ಅವ್ರ ಅಣ್ತಮ್ರ ಏಸು ಮಂದಿ ಅದಾರ,
ಹೌದು. ಆಗ ಅದಾನ. ಹೌದು. ಹೌದಾ? ಕಟ್ಟಿರಿ, ಹೊಗಳ್ತೀರಿ. ಹೌದು ಹೌದು ಹೌದು.
ಅದು
ಅಣ್ತಮ್ರ ಹೆಸರು ಏನೇನು ಇಷ್ಟೇ ಕೇಳಿ.
ಇಷ್ಟೇ ಕೇಳಿರಿ. ಅವ್ರಿಗೆ
ಅದರಾಗ ಅವ್ರು ಏನಂತಾರ ಗೊತ್ತೈತೇನ?
ಏನಂತಾರಿಪ್ಪ?
ಅದು ಅನ್ಬಾರ್ದು.
ಈ ಮಡ್ಡಿ ಸಿದ್ದೇಶ್ವರನ ವಿಷಯ ಕೇಳಿದವರು
ಹಾ
ನೋಡ್ರಿ ವಿಷಯ ಅಂತವ್ರು.
ಹೌದು.
ನೀವು ಎಲ್ಲಿದ್ರಿ ಅತ್ತೇನ?
ಎಲ್ಲಿದಾರಿಪ್ಪ ಅವ್ರ?
ಇಲ್ಲಿ ಅದಾರ ಮಡ್ಯಾಗ
ಮಡ್ಡಿ ಸಿದ್ದನ ವಿಷಯ ಕೇಳಿದವರು ಅವ್ರು ನಾಸಾಗಿ ಹೋಗ್ಯಾರ ಅಂತ ಮಾತು ಹೇಳ.
ಹೌದು, ಹಿರಿ ಕಲಾವಂತರು ಹೇಳ್ಯಾರಿಪ್ಪ.
ದಮ್ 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 ದೈವದವರು ನೀವು ಕೂಡಿರಿ, ಎಲ್ಲಾರು ಹಿರಿಯರದಿರಿ, ಮಹಾನ್ ಪಂಡಿತರದಿರಿ, ಇಲ್ಲಿ ಎಷ್ಟೋ ಕಲಾವಂತರು ಅದಾರ.
ಹೌದಾ? ಅದಾರಿಪ್ಪ.
ಈಗ ಸದ್ದ ಮನುಷ್ಯ ಹುಟ್ಟಬೇಕಾಗಿದ್ರ ತಾಯಿ ತಂದೆ ಹೆಸರು ಕೇಳಿದ್ರ ಅವ್ರಿಗೆ ಬೈದಂಗ ಆಯ್ತಾ?
ಹೌದು
ಅಣ್ಣತಮ್ರ ಹೆಸರು ಕೇಳಿದ್ರ ಅವ್ರಿಗೆ ಬೈದಂಗ ಆಯ್ತಾ?
ಹೌದು
ಇಲ್ಲ. ಏನ್ ಮಾತಾಡ್ತೀರಿ? ಆ ಮಡ್ಡಿ ಸಿದ್ಧ ಅಲ್ಲಿ ಎಲ್ಲೋ ಮಡ್ಡಾಗಿಳದಂತ, ಆ ಮಡ್ಡಿ ಸಿದ್ಧ ಅವ ಮತ್ತವ ಏನಂತ ನಮ್ಮ ನಮ್ಮ ಬಸವಣ್ಣ
ಹೌದು.
ವೀರ ಪೀರ
ಏನಂತ ನಾವ ವೀರ ಪೀರ ಬೀರ.
ಅದು ಹಾದಿನೇ ಬೇರೆ ಅದು ಏನು ಗೊತ್ತೇನೈತಿ ಅದು?
ಏನ್ರಿಪ್ಪ, ಎಲ್ಲಿ ತಂದು ಎಲ್ಲಿ ಹೋಲಿಸಲತ್ತೀರಿ?
ವೀರ ಅನ್ನೋದು ಬೇರೆ, ಅದು ಆ ಅದು ಜಾಗ
ವೀರ ಪೀರ ಬೀರ ಉಣೂರ್ ಸಿದ್ಧ.
ವೀರ ಪೀರ ಬೀರ ಅದು ವಿಷಯನೇ ಬೇರೆ ಅದು.
ಬೇರೆ ಅದ.
ಹೌದಾ?
ಎಲ್ಲರ ತಂದ ಆಕಳ ಕರ ತಂದು ಎಮ್ಮಿ ಕರಕ, ಎಮ್ಮಿ ಕರ ಆಕಳ ಕರ ಈ ರೀತಿ ಮಾಡಬೇಡ್ರಿ ನೀವು.
ಅದು ಹೇಳಂದ್ರೆ ಹೇಳಬೇಕು. ಏನು ಏನು ಬೇಡ
ಹೌದು
ನೀವು ಯಾರ ಮುಂದೆ ಅರಿವಿ ಹಾವು ಬಿಡ್ರಿ, ಇದು ಉಟ್ಗಿ ಮ್ಯಾಲಿನ ಮುಂದೆ ಬಿಡುದಿಲ್ಲ.
ಬಂದಾರಂದಿ
ಹೌದು
ಅದಕ್ಕೆ ಹೇಳ್ತಾರ, ಶಿವಸ್ಥಾನವೇ ನಮ್ಮ ಆಸ್ತಿ, ಸಿದ್ಧರಿಗಾಗಿ ದುಡಿತೇವೆ ನಾವು ಜಾಸ್ತಿ. ಕೆರ ಮಗ್ಗಲಿಗೆ ಮ್ಯಾಳಿಗೆ ಬಂದ್ರ ಮಸ್ತಿ, ಹಿಡಿ ಅಂದ ಕೆಂಪಟ್ಟಿ ಕೇದಾರ ಇದ್ರ ಕೂಡ ಕುಸ್ತಿ ಅಂತ ಹೇಳನವ.
ಹೌದು ಹೌದು
ಅವ್ರು ಹೇಳ್ತಾರ, ನಮ್ಮ ಅಂದ್ರೆ ಕೆಳಗೆ ನೋಡತ್ ಏನ್ ಮಾಡ್ತೀರಪ್ಪ?
ಅವ ಇರ್ಲಿ, ಅವ ನಮ್ಮ ಪ್ರೀತಿಯ ಗೆಳೆಯ, ನಮ್ಮ ಮ್ಯಾಲಿನ ಚೇರ್ಮನ್ ಅದಾನವ.
ಸಂಶಯ ತಿಳ್ಕೊಬಾರ್ದು,
ಏನೋ ಒಂದು ಅಪಪ್ರ ಮಾಡಿ ಬಂದಾರ ತಿಳ್ಕೊಂಡು ನಮ್ಮ ಚೇರ್ಮನ್ ಒಯ್ದು ಆ ನಮ್ಮ ಹಿರಿಯರ ಮನಿಯೊಳಗ ಊಟಕ್ಕೆ ಒಯ್ದ ಕಾಲಕ್ಕ ಅವ ಏನೋ ಇವ್ರಿಗೆ ಬೋಂದು ಬಿಟ್ಟಾರತ್ತ. ಬೋಂದು ಆರೋ ನೀನು ಬೋಂದು ಗೋಳ್ಯ.
ಸಂಶಯ ತಿಳ್ಕೊಬಾರ್ದು ಮಾಮ. ಸಂಶಯ ಅಂದ್ರೆ ಸಾವು ಬರ್ತದೆ. ಹೌದ ಕೇಳ್ರಿ ಹಂಗೆ
ಆ ಇದೇ ಮಾಡಕ್ಕೊಂದು ಬಂದ್ರಿ ಐದ್ ದಿನ. ಆ ಎಲ್ಲಿದ್ರಿ ಅಪ್ಪ ಮಾರಿಯರು ತೋರಿಸ್ರಿ ಯಾರ
ನಿಮ್ ಬಾಳೆಲ್ಲ ಏನೋ ಮಾತಾಡಿದ್ರಿ.
ಎಲ್ಲಿ? ಅದಕ್ಕ ಅವ್ರಂದ್ರು ಇದು ಡೋಣಿ ಐತಿ, ಡೋಣಿ ಇತ್ತ
ಹೌದು, ಇದು ಡೋಣೇರಿ ಇರ್ಲಿ ಹೋಣೇರಿ ಇರ್ಲಿ, ನಾವೇನ್ ಮಾಡುದು?
ಇರ್ಲಿ, ಇದು ಡೋಣಿ ಇದ್ದುದು ನಮಗೇನು ಕೂನಿ ಇಲ್ಲತ್ತೀರಿ?
ಬರ್ರಿ ಒಂದ್ ಕಡೆ ಮಡ್ಡಿ ರಕ್ಷೆ ಪಡ ಮಾಡ್ಕೊಂಡ್ ಬಂದ್ರೈತಿ.
ಆ ಇಲ್ಲ, ಡೋಣಿ ಇದ್ದುದು ನಮಗೇನು ಕೂನಿ ಇಲ್ಲತ್ತೀರಿ, ಅದು ಗುರುತಿಲ್ಲತ್ತೀರಿ.
ಹೌದು
ಈ ಹೊನವಾಡ ಗ್ರಾಮದೊಳಗೆ ಐದಾರು ಸಲ ಬಂದು ಕಾರ್ಯಕ್ರಮ ಮಾಡಿಲ್ಲ.
ಹೌದು
ಇರ್ಲಿ, ಅದು ಏನು ವಿಷಯ ಕೇಳಿನಲ್ಲ, ಆ ವಿಷಯ ಅಲ್ಲಿದ ಅಲ್ಲೇ ಬಿಟ್ಟಿರಿ. ಅಲ್ಲಿದ ಅಲ್ಲೇ ಬಿಟ್ಟು ಮಲ್ಲಕ್ಕ ಮನೆ ಸಾರಿಸಿಲ್ಲ ಅಂದಾಗ ಕೆಸರಾಗ ಕಲ್ಲು ಹೋಗುದು ದಾಟು ಯಾವ ನೀವು ಮಾಡ್ಬೇಡ್ರಿ. ಮತ್ ನಮಗತ್ತಾರ ಡೆಬ್ಬಿ ಬಡದು ಗುಬ್ಬಿ ಹಬ್ಸ್ತಾರ.
ಹೌದು, ಯಾಕೆ ಬಂದಿವು?
ಏಯಪ್ಪ ಗುಬ್ಬಿಯೋ ನಿಮ್ಮದು ಎಲ್ಲಾರು ಅಂದ್ರು ಶಿವಾಯ ನಮಃ. ಎಂದೇ ನೋಡಿಲ್ಲ ಯಪ್ಪ ಇವ್ರು ಮಾರಿ.
ಹೌದು ಹೌದು, ಪೇಶೆ ಒಂದು ಐದಾರು ವರ್ಷ ಆತ್ರಿ ಮಾರಿ ನೋಡಿ.
ಇನ್ನ ಹೊರಗೆ ಇನ್ನ ಹೊರಗೆ ಹೋಗ್ತಿದ್ದವ್ರು ಗಾಳಿ ಬಡಿದಿಲ್ಲ.
ಇರ್ಲಿ, ಡೆಬ್ಬಿ ಬಡದು ಗುಬ್ಬಿ ಹಬ್ಸವ್ರು ನಾವು ಏನು ನೀವು?
ಇಬ್ರು ಎಲ್ಲಾರು ಇಲ್ರಿ.
ಆ ವಿಷಯ ಕೇಳೋದು ಕುಂಡಿ ಬಡಿಯಾಗಿಟ್ಟಾರ, ನನಗೊಂದು ವಿಷಯ ಕೇಳ್ತಾರ.
ಏನ್ ಕೇಳ್ತಾರಪ್ಪ ವಿಷಯ?
ಆ ಅಮೋಕ್ಷದ್ರ ಮುಂದೆ ನಂದಿ ಇಲ್ಲತ್ತ, ಆ ನಂದಿ ಯಾವ ಯಾವ ಊರಾಗತ್ತ, ಯಾವ ತಾಲೂಕ ಅದು ಹೇಳ್ತೀನು.
ಅಮ್ಮ
ಇಂಥ ಹತ್ತು ಕೇಳ ನನಗ ಸಂತೋಷ ಅದ.
ಹ
ಆ ನಂದಿ ವಿಷಯನ ಹೇಳತ್ರು. ಮಂಗಳಾರತಿ ಆಗುವಟ್ಟಿಗೆ ನಂದಿ ವಿಷಯ ಇಟ್ಕೊಂಡು ಹೋದಪ್ಪ ಅಂತಂದ್ರೆ ನಿಮ್ ಕುಂಡಿ ಬಡದ ಹಾರಿ ಹೋದಾಗ ಮತ್ತ
ಯಾ.
ಎಲ್ಲಿ ನನ್ನ ಮಡ್ಡಿಸಿದ್ರ ವಿಷಯ ನೀವು ಬಿಡುಗಡೆ ಮಾಡತಕ್ಕ ನಾನ್ ನಂದಿ ವಿಷಯ ಹೇಳುದಿಲ್ಲ. ನಂದಿ ವಿಷಯ ಜರ ದೈವ ಹೇಳಪ್ಪ ಅಂತಂದ್ರ ಮಂಗಳಾರತಿ ಆಗುವ ಮಟ್ಟಿಗೆ ನಂದಿ ವಿಷಯ ಹೇಳ ಹೋಗ್ತೀನಿ ಇಲ್ಲಿದು.
ಏನು ಮಾಡಿಸಿದನು ಹೇಳುವತ್ತು
ಮಡ್ಡಿಸಿದ್ರ ವಿಷಯ ನೀವು ಹೇಳ್ರಿ ಮುಂದಿನ ಸಂಧಿಗೆ. ಯಾಕೆ ಮುಚ್ಚಿಡ್ತೀರಿ?
ಹೌದು ಹೌದು
ಅವದೇ ಉಣ್ತೀರಿ, ಅವದೇ ಉಣ್ತೀರಿ, ಅವದೇ ಭಾಕ್ರಿ ಉಣ್ತೀರಿ, ಚಾಕ್ರಿ ಮಾಡ್ತೀರಿ.
ಏ ಬುಕ್ ತೋಮರ ಅವ್ರಲ್ಲಿ
ಇರ್ಲಿ ಇರ್ಲಿ, ಭಾಕ್ರಿ ಉಂಡು ಚಾಕ್ರಿ ಮಾಡಿದ ಬಳಕ ನಿಮ್ಮ ಅಪ್ಪನ ವಿಷಯ ನಮ್ಮ ಅಪ್ಪನ ವಿಷಯ ನಿಮಗ್ ಗೊತ್ತೈತೆ ಇಲ್ಲೋ? ನಮಗ ಅಪ್ಪ ನಿಮ್ಗ ಅಪ್ಪ ಬಿಡ್ರಿ ಅವ ಗೊತ್ತೈತೆ ಇಲ್ಲೋ?
ಹೌದು ಹೌದು
ಆ
ಉತ್ತಾರಿ ಬೇಕಿ ಅಲ್ಲ ಅದ್ರದ್ದು ಹೊಲದು ಒಂದು ಉತ್ತಾರಿಂದ ಹೊಲ ಇರ್ತದ ಅದು.
ಮತ್ತ ಮತ್ತ ಬರ್ತಾರ ವೀರದತ್ತ ಅವ ಬೀರದತ್ತ ಪೀರದತ್ತ ಮೂರ್ ಅವತಾರ ತಾಳ, ಮೂರ್ ಅವತಾರ ಎಲ್ಲಿ ತಾಳ ಶಿವಾಯ ಮಾವ.
ಹೌದು
ಆ ಇರ್ಲಿ, ಆ ನಮ್ಮ ತಮ್ದೇ ಇರ್ಲಿ.
ಅದು ಯಾವ ಜಾಗದಾಗ ಅಂದಾರ ಗೊತ್ತಿಲ್ಲ ಅವ್ರಿಗೆ. ಅದು
ನಮ್ಮ ಬಸವಣ್ಣ ಎಲ್ಲಾ ಕಡೆ ತಿರುಗಾಡಿ ಮತ್ತೆ ಎಲ್ಲಾ ನೀರು ಕುಡ್ದಾನ, ಮತ್ತೆ ಇದ್ರಾಗ ಹೆಂಗ ಹಿಂದೆ ಬಂದ ರತ್ನ ಅಂತೀನಿ.
ಅವ್ರ ಡಬ್ಬಿನ ಬಿಡಿತಾರ.
ಹೌದು
ಅಲ್ರಿ ಹಿರಿಯರ, ನೀವು ಅದಿರಿ ತಿಳಿದು ಮಾತಾಡ, ನಮಗೆ ಆತರ ಅವ್ರು ತಿಳಿದು ಮಾತಾಡತ್ತ.
ಹೌದು ಹೌದು.
ಏನ್ ತಿಳಿದು ಮಾತಾಡುದಿಲ್ಲಿ? ಇನ್ನೊಂದು ಮಾತಂದ, ಅಮೋಕ್ಷದಗೂ ನಾಲ್ಕು ಮಂದಿ ಮಕ್ಕಳದಾರಪ್ಪ, ಮತ್ತೊಬ್ಬರು ಹೆಣ್ಮಗಳದಾರತ್ತ ನಾ ಅಂದೀನಿ.
ಏನಂದ್ರಪ್ಪ ಇನ್ನೊಂದು ಮಾತು? ಹೌದು
ಯಾಕ್ರಿ ಹಿರಿಯರ?
ಹೌದು, ಮಾಳಿಂಗ್ರಾಯಿ.
ಯಾಕ್ರಿ ಅಮೋಘಸಿದ್ಧ ನಾಲ್ಕು ಮಂದಿ ಒಬ್ಬ ಹೆಣ್ಮಗಳದಾಳ ತಂದಿನಿಲ್ಲ.
ಹೌದು.
ಹಂಗ ಮಾಳಿಂಗರಾಯಗೂ ನಾಲ್ಕು ಮಂದಿ ಮಕ್ಕಳದಾರ, ಒಬ್ಬ ಹೆಣ್ಮಗಳದಾಳ ಅಂದಿನಿಲ್ರಿ.
ಮಕ್ಕಳು. ಹೌದು.
ಮತ್ ಇವ್ರು ಎಲ್ಲಿ ಅದಾರಿ?
ಇವ್ರಿಗೆ ಅವರು ಅವ್ರ ಉತ್ತಾರಿ ಅವ್ರಿಗೆ ಗೊತ್ತಿಲ್ಲ.
ಕಿವ್ಯಾಗಿರಿ ಯಾರು ಹಾಕೋರಿ ನೀವು?
ಅವ್ರ ಉತ್ತಾರಿ ಎಲ್ಲಿ ಐತಿ, ನಮ್ಮ ಹೊಲ ಎಟ್ಟೈತಿ ಅನ್ನೋ ಖೂನಿಲ್ಲ.
ಮಾಳಿಂಗರಾಯಗ ಒಬ್ಬಾಕಿ ಹೆಣ್ಮಗಳದಾಳ ಅಂತ ಹೇಳಿನಿ.
ಹೌದು.
ಅದನ್ನ ಹೇಳ್ತಾರ ನಮ್ಮ ಅಪ್ಪಗ ಹೆಣ್ಮಗಳಿಗಿಲ್ಲ ನಮಗ ಏನ್ರಿ ಇವ್ರು ಎಲ್ಲ ಸುಳ್ಳು ಮಾಡಕ್ ಕಾಣಿಸ್ತಾರ ಇವ್ರು. ಎಲ್ಲಿವ್ರು ಬಂದ್ರಿ ಶಿವಾಯನ ಮನೆಯವ್ರು? ಏಪ್ಪು ನೋಡ್ರಿ ಅಕ್ಕ ತಂಗಿಯರ ನೀವು ಅವರ ಇವ್ರು ಎಲ್ಲಿರ ಪಾಲ ಕುಡಿದು ಬರ್ತಾರ ಅಂತ ಹೇಳಿ ಅಕ್ಕ ತಂಗಿಯರ ಸುಳ್ಳು ಮಾಡ್ಲಕತ್ತಾರ ನೋಡ್ರಿ ಇವ್ರು.
ಅದ್ರ ಉತ್ತಾರ ಕೊಟ್ಟು ಹೋಗ್ತೇವೆ ಉತ್ತಾರ.
ಆ ಪಾಲ ಕುಡಿದು ಬರ್ತಾರ ಅಂತ ಹೇಳಿ ಅಕ್ಕ ತಂಗಿಯರಿಗೆ ಇಲ್ಲ ಲಕತ್ತಾರ.
ಹೌದು ಹೌದು.
ಏನು ಘಾತ ಬರೆದ್ರು ಓ ಶಿವಾಯ ನಮಃ.
ಅವ್ರೇನೋ ಅದ್ರಾಗ ಹೋಗಿಲ್ಲ ಅವ್ರು.
ಹೌದು.
ಇರ್ಲಿ, ಮಾಳಿಂಗರಾಯಿಗೆ ಒಬ್ಬ ಹೆಣ್ಮಗಳದಾಳ ನನಗೆ ಹೇಳ್ತಾರ ಅವರು.
ಅವ್ರು ಎಲ್ಲಿ
ಎಲ್ಲದಾಳ, ಯಾ ಯಾವ ಊರ ಕೊಟ್ಟಾರ ಕಿಂಗಿ ಅಂತ ಗೊತ್ತಿಲ್ಲ ನಿಮಗ?
ಅವ್ರ ಹೊಲನೇ ಅವ್ರಿಗೆ ಗೊತ್ತಿಲ್ಲ.
ಮತ್ ಹೇಳ್ತಾರ ಆ ಬಿಜ್ಜರಗಿ ಸ್ವಾಮಿ ಕಕ್ಕ ಹಾಡದ ಮತ್ತ ಅವ ಸುರೇಶ್ ಕಕ್ಕ ಅವ್ರ ವಿಷಯ ಅವ್ರ ಕಡೆ ಬಿಡ್ರಿಯಪ್ಪ.
ಅಲ್ಲ.
ಇಲ್ಲಿ ಏನು ಮಾಡೋದು ಅಟ್ಟ ಮಾಡ್ರಿ.
ಹೌದು.
ಇಲ್ಲಿ ನಮಗೆ ಎಟ್ಟು ಕಡದದಲ್ಲ ಅಟ್ಟೆ ತೋರ್ಸುದು.
ಮತ್ತೆ ಇವ್ರು ಮಾಡಿರೋ
ಅವ್ರ ಜ್ಞಾನ ಅವ್ರ ಸಂಗಾಟ, ನಮ್ಮ ಜ್ಞಾನ ನಮ್ಮ ಸಂಗಾಟ. ಇಲ್ಲಿ ಏನು ಮಾತಾಡ್ತೇವು ಇಲ್ಲೇ ಮಾತಾಡುದು, ಅಲ್ಲಿದ ಮಾತು ತಂದು ಇಲ್ಲಿ ಮಾತಾಡುದಿಲ್ಲ.
ಮತ್ತೊಬ್ರದ್ದು ಯಾಕೆ ಇಲ್ಲಿ?
ಆ ನಮಗ ನಿಮಗ ಕುಸ್ತಿ, ಅವ್ರದ್ದು ಕೂಡ ಕುಸ್ತಿ ಇಲ್ಲ. ಮಾಡೋಣ ನಮಗ ಏನೋ ಕಿವಿ ಕಲಸದತ್ತ ಅದನ್ನು ತಂದು ನಾವು ಇಲ್ಲಿ ಕೇಳಿದೆವು.
ಹೌದು.
ಏನಪ್ಪ ನಿಮ್ಮ ಮುಂದೆ ಏನು ಏನು ಮಾಸ್ತರ, ನೀವು ಮಾಸ್ತರ ಏನು ಬೇಸ್ತಾರ ನನಗೆ ಏನು ತಿಳಿಯಲಾಗ್ಯದ.
ಅವ್ನು ಮ್ಯಾಳೆ ಏನ್ ತಯಾರಾಗ್ಯದ ಹಂಗೆ ಚೇರ್ಮನ್ ನಾವು
ಆ
ಊಟ ಹೊಡ್ಕೊ ಹೋಟ ಹೋಗಿ. ಆಗಳ ಏನಂದ್ರ ಅವರು
ನಮ್ಮದು ಮಾಸ್ತರ ನಾಲ್ಕು ಮಂದಿ ಮಕ್ಕಳು ಮಾಳಿಂಗ್ರಾಗ್ಯದಾರ, ಹೆಣ್ಮಕ್ಳು ಗುರುತಿಲ್ಲ ಅಂತ ಹೇಳ್ತಿ. ಇಟ್ರ ಮ್ಯಾಗೆ ತಿಳ್ಕೊರಿ ನೀವು. ಆ ಇಟ್ರ ಮ್ಯಾಗೆ ತಿಳ್ಕೊರಿ.
ಏನ್ ಮಾಡ್ತೀರಿ ಅನ್ನೋದು.
ಅಲ್ಲ ಮಾಳಿಂಗ್ರ ಇತಿಹಾಸ ಹಾಡ್ತೀರಿ ಮಾಡ್ಬೇಕ. ನಿಮ್ಮ ಹೊಲ ನಿಮಗೆ ಎಟ್ಟ, ನನ್ನ ಹೊಲ ನನಗೆ, ನಮ್ಮ ಹೊಲ ಎಷ್ಟ್ ಎಕರ್ ಅದ, ಯಾವ ಹೊಲದಾಗ ಯಾನ್ ಬಿತ್ತೇವು, ಯಾವ ಹೊಲದಾಗ ಏನು ಬಿತ್ತಿ ಬೆಳೆ ತೆಗಿತೇವು ಅಂತಕ್ಕಂಥದ್ದು ನಿಮಗೆ ಇತಿಹಾಸ ಗೊತ್ತಬೇಕು.
ಹೌದು ಹೌದು.
ನಿಮ್ಮ ಮೈನೆ ಐತೆ ಅಂದ ಬಳಿಕ ನಿಮ್ಮ ಮನ್ಯಾಗ ಯಾವ್ಯಾವ ಸಾಮಾನು ಯಾವ ಯಾವ ಜಾಗದಾಗ ಇಡ್ತೀರ ಅಂತಕ್ಕಂಥ ಇತಿಹಾಸ ನಿಮಗೆ ಗೊತ್ತಬೇಕು.
ಹೌದು.
ರಾತ್ರಿ ಸಿಗಲ್ಲ, ಹಾಲು ಸಿಗಲ್ಲ
ಅವ್ರು ನೀ ಆಡೋದೊಂದು ಮಾತು ಹಿಡಿದ್ರತ್ತವ್ರು, ನೀವು ಬಂದು ಬೇಗಿರಿ ಚರ್ಗಿ ತುಂಬಿ ನೀರು ಇವನೇ ಬಂದವನು ನಮಗೆ ಏನಂದ್ರು ಒಂದು ಮಾತು ಹಿಡಿದ್ರತ್ತ. ಇವ್ರು ಏನಂದ್ರು, ಹೋಮದ ಕಂಬಳಿ ಅನ್ನೋದು ಬಿಟ್ಟು ಹೋಮದ ಬೆತ್ತ ನೇಮದ ಕಂಬಳಿ ಅಂದ್ರು.
ಇರ್ಲಿ.
ಇವು ಇಬ್ರು ತುಂಬ್ಯಾದ್ರು
ಆ ಮಾಸ್ತರ ಏನೋ ಗಡಬಡಿಗೆ ಅಂದಿರ್ಬೇಕು. ಎಲ್ಲಿ ಈಗ ಸದ್ದ ಅಲ್ಲಿ ಅಣ್ಣಗಳು ಮೊಬೈಲ್ ರೆಕಾರ್ಡಿಂಗ್ ಮಾಡ್ಲಕತ್ತಾರ,
ತುಂಬ್ಯಾದ್ರು
ಹೌದು.
ಅದ್ರಾಗೆಲ್ಲ ಹೊಡ್ತದ
ಅದ್ರಾಗೆಲ್ಲ ಸರ್ಚ್ ಮಾಡಿದ್ರೆ ಎಲ್ಲ ಹೊಣ್ತದ.
ಹೌದು.
ಅವ್ರು ಏನಂದ್ರ ಮಾತಾಡೋದಾಗ
ಏನಂದ್ರಿಪ್ಪ?
ಹೋಮದ ಬೆತ್ತ
ಹೌದು.
ನೇಮದ ಕಂಬಳಿ
ನೇಮದ ಕಂಬಳಿ.
ಹೌದು.
ಇದು ಐತೆ.
ಯಾಕ್ರಿ ಸುಳ್ಳು ಅಂದ್ರ ಅದು ಮೊಬೈಲ್ ಸರ್ಚ್ ಮಾಡ್ತದ ನೋಡ್ರಿ ಬೇಕಾರ.
ಏನ್ರಪ್ಪ ಮಾತಾಡೋದು?
ಅವ್ರೇನ ಮತ್ತೊಬ್ರದ್ದು ಮಾತು ಹಿಡಿತಾರತ್ತ.
ನಾವು ಡೆಬಿ ಬಡ್ದು ಗುಬ್ಬಿ ಎಬ್ಸೋರ?
ಹೌದು.
ಆ ಮಾತಾಡಿ ಯಾವ ಇವ್ರದ್ದು ಹ್ಯಾಂಗಾಗ್ಯದ ಗೊತ್ತದನ?
ಹೆಂಗಾಗಿದ್ರಿಪ್ಪ?
ಈ ಬಿಜಾಪುರದಿಂದ ಕಾರ್ ಗಾಡ್ಯಾಗ ಬಿಜಾಪುರದಿಂದ ಇವ್ರು ಬರ್ತಾರಲ್ಲ ಬರ್ತಾರಲ್ಲ ಹಾ ಇವರು ಬಿಜಾಪುರದಿಂದ ಜೀಪ್ನ ಬರ್ತಾರ.
ಹೌದು. ಬರ್ತಾರಿಪ್ಪ. ಹೌದು. ಬರ್ತಾರಿಪ್ಪ.
ಇವ್ರದ್ದು ಹೆಂಗಾಗ್ಯದ?
ಹೆಂಗಾಗಿದ್ರಿಪ್ಪ?
ಒಬ್ಬ ಟೇರಿಂಗ್ ತಿರುವುದು, ಒಬ್ಬ ಗೇರ್ ಹಾಕುದು, ಒಬ್ಬ ಕ್ಲಚ್ ಹಿಡಿಯೋದು.
ಹೌದು. ಗೇರ್ ಹಾಕು ವಾಪೇರ್. ಹೌದು ಹೌದು, ಮೂರು ಮಂದಿ ಕೆಲಸ.
ಹಿಂಗಾದ್ರೆ ಗಾಡಿ ನೆಟ್ಟಗ್ ಮುಟ್ಟಲ್ರಿಪ್ಪ ಊರಿಗಿದು.
ಎಲ್ಲಿ ನಡಬಾರ್ತಾರ ಕ್ರಾಸ್.
ಇದು ಹವಿಯದ ಹತ್ತಿನಿಟ್ಟು ಬಿಜಾಪುರ, ಎಲ್ಲಿ ಗಾಡಿ ಹೋಗ್ತದ ಗೊತ್ತಾಗಂಗಿಲ್ಲ.
ಹೌದು ಹೌದು ಹೌದು
ಅದಕ್ಕ ಒಬ್ರೇ ಟೇರಿಂಗ್ ತಿರುವ್ರಿ, ಒಬ್ರೇ ಕ್ಲಚ್ ಹಿಡ್ರಿ, ಒಬ್ರೇ ಬ್ರೇಕ್ ಒತ್ರಿ, ಗಾಡಿ ಸೀದಾ ಹೋಗಿ ಹತ್ತಿನಿಗೆ ಮುಟ್ತದ.
ಹೌದು. ಎಲ್ಲಿ ಪಂಚರ್ ಆಗಲ್ಲ, ಹವಾಸಗಟ್ಟು ಸನ ಇಲ್ರ ಅದ.
ಹಾ ದೋಸ್ತನ ದುಡ್ಡು ಪಾಸ್ ಅನ್ನಂಗಿಲ್ಲ ಅದು.
ಹೌದು
ಇರ್ಲಿ. ಆ ಮಡ್ಡಿ ಸಿದ್ದೇಶ್ವರನ ವಿಷಯ ಮುಂದಿನ ಸಂಧಿಗೆ ಅವರು ಅವಪ್ಪ ಯಾರು ಅಂತಂದ್ರೆ ಎಸ್ ಮಂದಿ ಅದಾರ.
ಹೌದು ಹೌದು.
ಸುಮ್ ಏನ್ರಿ ಬಸವ ಮಾಸ್ತರ, ನೀ ಏನ್ರಿ ಗೊಳ ಕೊಟ್ಟು ಹೋಗ್ತೀನಂದ್ರ ನಾ ಬಿಡವಲ್ಲ. ಇದು ಮೊದಲೇ ಕೆಂಪಟ್ಟಿ ಕೇದಾರ ಮಾಸ್ತರ್ ಮರಿ.
ಮರಿ.
ನೀವು ನಮ್ ಕೂಡ ಎಷ್ಟೋ ಸಲ ಕೂಡಿರಿ, ನಿಮಗ್ ಗೊತ್ತೈತಿ.
ಹೌದು
ಹಾ ಈ ವಿಷಯ ಬಗ್ಗೆ ನಾ ಬಿಡವಲ್ಲ. ಹಾ ನೀವು ಎಟ್ಟೇ ಕೆಸರ ಕಲ್ಲು ಹಾಕಿದಾಡ್ರಿ, ಇನ್ನೊಂದ್ ಇನ್ನೊಂದ್ ನಾಲ್ಕು ಒಗಿರಿ ಅದ್ರಾಗ.
ಬೀರಪ್ಪ ಒಂದು ಸರ ಅಲ್ಲ ಅದು, ಬೀರಪ್ಪನೇ ಬ್ಯಾರೆ.
ಆ ವೈದ್ಯ ಕೇಸಿಲ್ಲ ಬೀರಪ್ಪನ ಅವತಾರ ತದ ಏನ್ರಿ ಹೇಳ್ತೀರಿ ಸಾಹೇಬ್ರ?
ಹೌದು
ಮಾಡಿಸಿದನೇ ಬೇರೆ, ಬೀರಪ್ಪನೇ ಬೇರೆ. ಯಾವ ತರ ಯಾವ ತರ ಕೊಂದ ಸಲತ್ತೀರಿ ನೀವು? ಹಾ
ಗೊತ್ತಿದ್ರೆ ರೈತರು ಇಲ್ಲ ಅನ್ನೋದು.
ಎಲ್ಲಪ್ಪ ನಮಗ್ ಬರಂಗಿಲ್ಲ ಸ್ವಚ್ಛತೆ ಹಿಂಗೆ ಹೇಳ್ರಿ, ಹಿಂಗಾರ ಹೇಳ್ರಿ.
ಊರಾಗದಾನ ನೀವು ಕೇಳಿಲ್ಲ ಮತ್ತೆ.
ಖರೆ ದೇವ್ರದಾನಂದ್ರ ಆ ಅವತಾರಕ್ಕ ಈ ಅವತಾರಕ್ಕ ಹೊಂದಸಲಾಕ್ ಹೋಗ್ಬೇಡ್ರಿ.
ಹೌದು
ಇವನ ಅವತಾರ ಬೇರೆ ಅದ, ಅವನ ಅವತಾರ ಬೇರೆ ಅದ. ಅವಪ್ಪ ಇಲ್ಲ ಅಂತ ಹೇಳಕ್ ಹೋಗ್ಬೇಡ್ರಿ. ಅವಪ್ಪ ಇಲ್ಲದೆ ಮಕ್ಳು ಹುಡ್ತಾರ? ಮಡ್ಯಾಗ ಹುಟ್ಟದತ್ತ, ಮಡ್ಯಾಗ ಅವಪ್ಪ ಇಲ್ಲಿ ಹುಟ್ಟದವ
ಯಾ
ಯಾಕ್ರಿ? ಮಡ್ಡಿಸಿದ್ದ ಮಡ್ಯಾಗ ಹುಟ್ಟದತ್ತ, ಮಡ್ಯಾಗ ಹೆಂಗ ಹುಟ್ಟದ? ಅವಪ್ಪ ಇಲ್ಲ ಅವ್ರಿಗೆ ಮಾಸ್ತರ ಇಲ್ಲ. ಮಡ್ಯಾಗ ಮಡ್ಡಿಸಿದ್ ಹುಟ್ಟ್ಯಾನಂದ್ರ ಮಡ್ಯಾಗ ಎಲ್ಲಿ ಹುಟ್ಟದವ ಅವಪ್ಪ ಎಲ್ಲಿ ಹೆಂಗ ಹುಟ್ಟದ?
ಹೌದು.
ಬೇಕಲ್ ಕಾರಣ ಸುಮ್ಮನೆ ಏನ್ರಿ ಮಾತಾಡೋದಂದ್ರೆ ಎದಕ್ ಬರ್ತದ್ರಿ?
ಗೂಗಾಡ ಮಡ್ಡಿ ಸಿದ್ಕೊಮ್ಮೆ ಹಿಂಗೆ ಆಗ್ಯದ ಇದು.
ಇರ್ಲಿ. ಅದಕ್ಕ ಮುಂದಿನ ಸಂಧಿಗೆ ಹಾ ಅದ ನಾವು ಹೇಳೋದು ಕೇಳಿದೀವಿ.
ಮತ್ತೊಂದು ಉತ್ತರ ಇಲ್ರಿ.
ಅವ್ರು ಮಾಡಿಸಿದ್ರ ವಿಷಯ ಬಿಡಿಸಿದ್ರ ಅಂದ್ರ ನನಗೇನು ನಂಬಿ ವಿಷಯ ಕೇಳ್ಯಾರಲ್ಲ, ಅದನ್ನ ಹೇಳೇ ಹೋಗ್ತೀನಿ. ಮಂಗಳಾರತಿ ಹೇಳೇ ಮಂಗಳಾರತಿ ಮಾಡ್ತೀನಿ. ಏನ್ರಿ ಮತ್ತೆ ನಮ್ಮ ವಿಷಯ ಯಾಕೆ ಇಟ್ಕೊಂಡ್ರೆ ನಮ್ಮ ವಿಷಯ ಹೇಳ್ಬೇಕಲ್ರಿ, ಹೇಳ್ಬೇಕಲ್ರಿ. ಅದು ವಿಷಯ ಹೇಳಿ ನಾವು ಹೇಳ್ತೀವಿ. ಹಾ ನಾವು ಹೇಳುದಿಲ್ಲ ತಂದಿಲ್ರಿ. ನಮ್ಮ ವಿಷಯ ಒಂದು ಪೇಟಿಂಗ್ ಉಳ್ದದ ವಿಷಯ ನಮ್ಮದು ಬಿಡುಗಡೆ ಮಾಡ್ಲಿ. ಬರ್ತದಂದ್ರ ಬರ್ತದ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಹೇಳಿ. ಅದಕ್ಕೇನದ? ಯಾರ್ರಿ ಯಾರ್ರಿ ನಮ್ಮ ವಿಷಯ ಮೊದಲು ಪೇಟಿಂಗ್ ಇಟ್ಕೊಂಡಾರಲ್ರಿ, ಅದು ಹೆಂಗ?
ಹಾ, ಏನ್ ಅವ್ರ ಕಡೆ ಮೇಡಮ್ ಮೇಡಮ್
ಇಲ್ರಿ, ಅವರು ಏನ್ ವಿಷಯ ಹೇಳ್ತಾರಲ್ಲ ಆ ವಿಷಯ ಹೇಳಿದ್ರ ಅಂದ್ರ ನಾ ಏನ್ ಇಟ್ಕೊಂಡು ಹೋಗುದಿಲ್ಲ. ಮಂಗಳಾರತಿ ಆಗೋಟ್ಟಿಗೆ ಹೇಳಿ ಹೋಗ್ತೀನಿ. ಮುಂದಿನ ಸಂದಿಗೆ ಹೇಳ್ತೀನಿ. ಹಾ ರೀ, ಹಾ ಹೇಳ್ಬೇಕವ್ರು, ನಮಗ್ ಗೊತ್ತಿಲ್ಲಪ್ಪ, ನಮ್ ಸ್ವಚ್ಛ ಬರಂಗಿಲ್ಲ ಅಂತ ಹೇಳ್ಬೇಕು.
ಕೈ ಎತ್ತಿ ಹೇಳ್ಬೇಕು ಸಭಾದಾಗ. ಯಾ
ಹಾ ಇರ್ಲಿ,
ಅವರು ಸಭಾದಾಗ ಕೈ ಎತ್ತಿ ನಾವು ಬರಂಗಿಲ್ರಿ ನೀವೇ ಹೇಳ್ರಿ ಅಂದ್ರೆ ಹೇಳಿ ಹೋಗ್ತೇವೆ ನಾವು. ಮತ್ತೇನ್ರಿ? ಹಾ,
ಹೇಳ್ತೇವ್ರಿ ಯಾರ ನಿಮ್ ಮನಸ್ಸು ತೃಪ್ತಿ ಮಾಡಂಗ್ ಹೇಳಿ ಹೋಗ್ತೇವೆ, ಆಯ್ತಲ್ಲ.
ನಿಮ್ಮ ದೇವರು ನಿಮಗೆ ಗೊತ್ತಿಲ್ಲ ಅಂದ್ರೆ ನಾವು ಗೊತ್ತು ಮಾಡಿ ತೋರ್ಸಿ ಹೋಗ್ತೇವೆ.
ಆಯ್ತು, ಇನ್ನೊಂದ್ ಅಂದಾರ ಅವರು, ಆ ಮಾಳಿಂಗರಾಯಿಗೆ ಹೆಣ್ಮಕ್ಳು ಇಲ್ಲ ತಂದಾರ, ಗೊತ್ತೈತಿಲ್ಲ?
ಏನಂದ್ರಿಪ್ಪ?
ಅದು ಅವ್ರು ಹೇಳ್ತಾರಿಲ್ಲ,
ಆದವ್ರು ಹೇಳಲ್ಲ ಮತ್ತ. ಎಂತ ಹುಲಿ ಜಾತಿಗೆ ಹೋಗಿರಿ ಏನಿಲ್ಲ ತಿನ್ನ ಇರ್ಲಿ. ಅದಕ್ಕ
ಏನಾಯ್ತ್ರಿಪ್ಪ?
ಆ ಮಾಸ್ತರ್ ಕಡೆ ಒಂದು ವಿಷಯ ಉಳ್ದದ.
ಹೌದು
ಆ ಮಾಸ್ತರು ನನಗೆ ಕೇಳಿದ ಒಂದು ವಿಷಯ, ನಮ್ಮ ವಿಷಯ ಬಿಡುಗಡೆ ಮಾಡ್ದಂದ್ರ ಅವ್ರ ವಿಷಯ ನಾವು ಬಿಡುಗಡೆ ಮಾಡಿ ಅವ್ರಿಗೆ ಕೊಟ್ಟು ಬಿಡೋಣ.
ಹೌದು ಹೌದು
ಈಗ ಮಾತು ಬಹಳ ಬೆಳೆಸೋದು ಬೇಡ. ಒಂದು ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲವಂತ್ರಿಗೆ ಪಾಳಿ ಹೊಕ್ಕದ.
ಹೌದು
ದೈವರು ಯಾರು ಎದ್ದು ಹೋಗ್ಬ್ಯಾಡ್ರಿ, ಇದರಾಗ ಮರಮ ಬಹಳ ಅದ.
ಹೌದು.
ಹಾ, ಉದ್ರಿ ಒಟ್ಟೆ ಹಿಡುದಿಲ್ಲ, ಉದ್ರಿ ಉದ್ರಿ ಒಟ್ಟೆ ಹಿಡುದಿಲ್ಲ.
ನೀವು ಎದ್ದಾರ ಕೊಡಿರಲ್ಲ.
ಏನು ಮುಂದೆ ಸಂದ ಸಂಧಿ ಬಿಡುಗಡೆ ಆಗ್ತದ ವಿಷಯ. ಯಾರು ಎದ್ದು ಹೋಗ್ಬ್ಯಾಡ್ರಿ. ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿಯ ಕಲಾವಂತರಿಗೆ ಪಾಳಿ ಹೊಕ್ಕದ.
ಹಾಡಿ.
ದೈವ ಶಾಂತತೆ ಕಾಪಾಡಬೇಕಂತ ಹೇಳಿ ವಿನಂತಿ.
ಹೌದು.